ಏನು ಗ್ರೀನ್ ರೆವಲ್ಯೂಷನ್ ಅಂತ ಹೇಳಿದ್ರೆ, ಓ ನಮ್ಗೆ ಊಟ ಇರಲಿಲ್ಲ ಹತ್ತೊಂಬತ್ತು ನೂರ ಅರವತ್ತರಲ್ಲಿ, ನಾವು ಫುಡ್ ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕಾಗಿತ್ತು, ಪ್ರೊಡಕ್ಟಿವಿಟಿ ಜಾಸ್ತಿ ಮಾಡಬೇಕಾಗಿತ್ತು.
ಹ್ಮ್. ಹ್ಮ್.
ಆವತ್ತಿಂದಲಿರ್ತಕ್ಕಂಥ ಒಂದು ಹೈ ಈಲ್ಡಿಂಗ್ ವೆರೈಟೀಸು ಅವು ಭಾಳ ಎತ್ತರವಾಗಿ ಬೆಳೀತಾ ಇತ್ತು, ಸಕ್ಯುಲೆಂಟ್ ಆಗಿತ್ತು. ನೀವೇನಾದರೂ ಮೆಡಿಸಿನ್ಸ್ ಅಥವಾ ನ್ಯೂಟ್ರಿಯೆಂಟ್ಸ್ ಕೊಟ್ಟರೆ ಅದು ಬೆಳೆದು ಬಿದ್ದು ಹಾಳಾಗ್ತಾಯಿತ್ತು.
ಹ್ಮ್.
ನನಗೆ ಅವಾಗ ಒಂದು ಸಿಂಪಲ್ ಬೇಕಾಗಿತ್ತು, ಟಾಲ್ ಆ್ಯಂಡ್ ಸಕ್ಯುಲೆಂಟ್ ಸ್ಪೀಸೀಸ್ನ ವೆರೈಟಿನ ನಾನು ಡ್ವಾರ್ಫ್ ಆ್ಯಂಡ್ ರೋಬಸ್ಟ್ ಮಾಡಬೇಕಿತ್ತು, ಒಂದು ಸ್ಮಾಲ್ ಚೇಂಜ್ ಮಾಡಬೇಕಿತ್ತು. ಇದು ನನ್ನ ಪ್ರಾಬ್ಲಮ್ ಇತ್ತು. ಸೊಲ್ಯೂಷನಲ್ಲಿ ಮತ್ತೆ ಕಾಡಿಗೆ ಹೋದ್ವಿ.
ಕಾಡಿಗೆ.
ಕಾಡಲ್ಲಿ ಹೋದಾಗ ನೋಡಿ, ಅವಾಗ ಅಲ್ಲಿ ಡಿ ಜಿ ಊಜನ್ ಅಂತ ಒಂದು ಜೀನು ಏನೋ ವೀಟಲ್ಲಿ, then R H T D G Wuzhen ರೈಸಲ್ಲಿ R H T one ಅಂತ ಜೀನು ವೀಟಲ್ಲಿ.
ಹ್ಮ್. ಹ್ಮ್. ಹ್ಮ್.
ಇದೆಲ್ಲಿತ್ತು? ಕಾಡು ಒಳಗಡೆ dwarf and robust insignificant variety. ಅದು ಹುಲ್ ಹುಲ್ಕಡ್ಡಿ, ಸಿಂಪಲಾಗಿ ಹೇಳ್ಬೇಕಂದ್ರೆ ನನ್ನ ಮಾತಲ್ಲಿ ಹುಲ್ಕಡ್ಡಿಯಾಗಿ ಕಾಡಲ್ಲಿತ್ತು.
ಹ್ಮ್. ಹ್ಮ್.
ನೋಡಿದ್ರು ಸೈಂಟಿಸ್ಟ್, ಓ ತುಂಬ ಚೆನ್ನಾಗಿದೆಯಲ್ಲ ಇದು, ಗಿಡದಾಗಿದೆ, ದಪ್ಪ ಇದೆ. ಆ ಕ್ಯಾರೆಕ್ಟರ್ನ ಜೀನನ್ನು ಪ್ಲಾಂಟ್ ಬ್ರೀಡಿಂಗ್ ಮುಖಾಂತರ ನಮ್ಮಲ್ಲಿರ್ತಕ್ಕಂಥ ಹೈ ಈಲ್ಡಿಂಗ್ ವೆರೈಟೀಸ್ಗೆ ಟ್ರಾನ್ಸ್ಫರ್ ಮಾಡಿದ್ರು. ಇವತ್ತು ನಾವು ಕಲ್ಯಾಣ್ ಸೋನಾ ಸೋನಾಲಿಕ್ ಅಂತ ವೆರೈಟಿ ಮಾಡಿದ್ವಿ, they become dwarf and robust.
hmm.
ನೀವೀಗ ಎಷ್ಟಾದರೂ ಗೊಬ್ಬರ ಕೊಡಿ, ನ್ಯೂಟ್ರಿಯೆಂಟ್ಸ್ ಕೊಡಿ, ಅದು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಊಟ ಕೊಡ್ತಾ ಇದೆ.
ಹ್ಮ್.
ಇವತ್ತು ಐವತ್ತು ವರ್ಷದಿಂದ ಒಂದು ಬಿಲಿಯನ್ ಪಾಪ್ಯುಲೇಷನ್ಗೆ ಊಟ ಕೊಡ್ತಕ್ಕಂಥದ್ದು ಏನು? ಆ ಇನ್ಸಿಗ್ನಿಫಿಕೆಂಟ್ ಹುಲ್ಕಡ್ಡಿ.
ಹುಲ್ಲುಕಡ್ಡಿ. ಹ್ಮ್.
ಯಾರಾದರೂ ಆ ಹುಲ್ಕಡ್ಡಿಗೆ ಅವತ್ತು ರೇಟ್ ಫಿಕ್ಸ್ ಮಾಡಿದರೆ ಇವತ್ತು ಅದ್ರ ಬೆಲೆ ಎಷ್ಟಾಗ್ತಾ ಇತ್ತು?
<laughs> ಹೌದು.